మూడు అంగన్వాడి యాడ్ ఓపెన్ అయింది అని కూడా తెలియదు. ఓపెన్ అయింది ఎట్లా చేసి, ಯಾವ ఆదేశం పైన చేసి? ఈత సుమారు ఈత ఈ ఊర్లో ఉండే కోడాన్లు ఉండారు, ఆడబిడ్డలు ఉండారు, ఎంతో విధివేలు ఉండారు, పాపం పని పాట లేకుండా చదువుకొని గ్రాడ్యుయేట్లు ఉండారు. ఇంతంతా ఉంటుంది మాకు గమనానికి తెలియకుండా లోపల లోపలే అంగన్వాడీ సెంటర్ ఓపెన్ అయిపోయింది అని చెప్పేసి మాధ్యమ ముఖాంతర కూడా ప్రకటన లేదు, ఒక నోటీస్ బోర్డుకి వేయలేదు. ಯಾವ ಥರ చేసి, ಯಾವ ಬೇಸಿಕ್ పైన చేసి వీళ్ళు, ಯಾವ
ಆಯಮ್ ಕಳಿಸ್ತೀವಿ.
ಹೇಳಿದೆ ನಾವು ಪಂಚಾಯತ್ ಹತ್ರ ಬೋಲಂತ
ಆದೇಶ ಮೇಲೆ ಮಾಡಿ ನಮ್ಗೆ ಗೊತ್ತಿಲ್ಲ. ಇವ್ರನ್ನ ನಾನು ಆಲ್ರೆಡಿ ಮನವಿ ಕೊಟ್ಟಿದ್ದೀನಿ, ಎಲ್ಲ ಮಾಧ್ಯಮ ಪತ್ರಿಕೆಗಳಿಗೂ ಕೊಟ್ಟಿದ್ದೀನಿ, ಸರ್ ಇದನ್ನ ರದ್ದುಪಡಿಸಿ ಅಂತ. ಗೊತ್ತಿರ್ತದೆ ಎಲ್ಲ, ವಿಜಯವಾಣಿ ನನ್ನ ಹತ್ರ ಇದೆ, ಹನ್ನೊಂದನೇ ತಿಂಗಳಲ್ಲಿ ಕೊಟ್ಟಿರೋದು. ಅದನ್ನ ನಾನು ಮತ್ತೆ ಸಿ ಡಿ ಪಿಗೆ ಫೋನ್ ಮಾಡಿ ರಿಪ್ಲೈ ಕೇಳಿದ್ರೆ, ನಾವು ಕಳಿಸಿದ್ದೀವಪ್ಪ ಡಿ ಡಿಗೆ, ಅವ್ರು ಇನ್ನೂ ರಿಪ್ಲೈ ಕಳಿಸಿಲ್ಲ ನಮಗೆ ಅಂತ ಹೇಳ್ತಾರೆ. ಎಷ್ಟು ಸತಿ ಅಂತ ಹೇಳೋ, ಅಲ್ಲಿ ಸೆಂಟ್ರ್ ಓಪನ್ ಮಾಡಿದ್ರು ಆ ಪೊಲೀಸ್ ಸ್ಟೇಷನ್ ರೂಮಲ್ಲಿ, ಅಲ್ಲಿ ಮತ್ತೆ ಕ್ಲೋಸ್ ಮಾಡಿಸಿದ್ವಿ. ಸುಮಾರು ಸತಿ ಇದು ಗಲಾಟೆಗಳಾಗ್ತಾನೆ ಇದ್ದಾವೆ. ಯಾರು ಇದ್ರ ಬಗ್ಗೆ ನಮ್ಮ ಶಾಸಕರ ಗಮನಕ್ಕೂ ಕೆಲವು ಮುಖಾಂಡ ಮುಖಂಡರ ಮುಖಾಂತರ ಶಾಸಕರ ಗಮನಕ್ಕೂ ತಂದಿದ್ದೀವಿ. ಮಾಧ್ಯಮಗಳಿಗೆ ಬಂದ್ರೆ ಆಟೋಮೆಟಿಕ್ ಆಗಿ ಶಾಸಕರಿಗೆ ಗೊತ್ತಾಗುತ್ತೆ. ನಮ್ಮ ಶಾಸಕರು ಯಾ ಯಾಕೆ ಈ ಥರ ನಮ್ಮ ನಮ್ಮ sundarapalya ಅವ್ರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ. ಏನು ರಾಜಕೀಯ ನಡೀತಾ ಇದೆ ಇಲ್ಲಿ sundarapalyaದಲ್ಲಿ? ಅದಕ್ಕೆ ನಮಗೆ ತುಂಬಾ ಬೇಜಾರಾಗಿದೆ.
ಇಲ್ಲಿ ಬಂದು ಕೇಳಿದ್ರೆ ಅವರು ನಾವು ನೋಟಿಸ್ ಹಾಕಲ್ಲ.
ಉಡಾಪೆ ಹತ್ರ ಯಾವಾಗ ಸಿ ಡಿ ಪಿ ಬರ್ತಾರೆ, ದೊಡ್ಡ ದೊಡ್ಡ ಮೀಟಿಂಗ್ ಬರ್ತಾರೆ, ಆಯ್ತಪ್ಪ ನಾನು ಮಾತಾಡ್ತೀನಿ, ನಾನು ಕ್ಯಾನ್ಸಲ್ ಮಾಡ್ತೀನಿ ಅಂತಾರೆ. ಯಾವಾಗ ಕ್ಯಾನ್ಸಲ್ ಮಾಡೋದು ಇವರು? ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟು ಏನೋ ಅರ್ಜಿಗಳ ಇದು ಹಾಕಕ್ಕೆ.
ಪರವಾಗಿಲ್ಲ, పెట్టుకోండి పర్వాలేదు మాకేం.
ನಮ್ದು ಯಾವ್ದು ಇದ್ರಲ್ಲೂ ಇಲ್ಲ, ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಳಗಡೆ ಸಿ ಡಿ ಪಿ ಸಾಹೇಬ್ರು ಏನ್ ಮಾಡಿದ್ದಾರೆ? ಇಲ್ಲ ಅವ್ರ ಹತ್ರ ಏನಾದ್ರು ಆ ಹಣದ ಆಸೆಗೋಸ್ಕರ ಈ ತರ ಮಾಡ್ತಾ ಇದ್ದಾರ? ಯಾವ ಇಲ್ಲ ದೊಡ್ಡ ದೊಡ್ಡ ನಾಯಕರ ಇದರಿಂದ ಇದಾರ? ಅರ್ಥ ಆಗ್ತಾ ಇಲ್ಲ. ನಮ್ಮ ಶಾಸಕರ ಮೇಲೆ ತುಂಬಾ ನಮ್ಮ ಏ ಬಂದ್ರಪ್ಪ ಇಲ್ಲಿ,
ಹಾಕೋಬ.
ನಮ್ಮ ಶಾಸಕರ ಮೇಲೆ ತುಂಬಾ ಬೇಜಾರಾಗ್ತಾ ಇದೆ ನಮ್ಗೆ. ಕಷ್ಟಪಟ್ಟು ನಾವು ಎಲ್ಲ ಇಲ್ಲಿ ಈ sundarapalyaದಲ್ಲಿ ಇದ್ಕೊಂಡು ಏನು ಪ್ರಯೋಜನ ಇಲ್ವೇ? ನಮ್ ಗಮನಕ್ಕೆ ತರ್ದಿನ ಯಾವ ತರ ಇವರು ಆದೇಶ ಮಾಡಿಬಿಟ್ರು? ಶಾಸಕರ ಗಮನಕ್ಕೆ ಬಂದಿರಲ್ವಾ? ಬಂದಿರ್ತದ ಇಲ್ವಾ? ಬಂದಿದೆ. ಯಾಕೆ ಅವ್ರು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ನಮ್ಮ ಶಾಸಕರು ಅಂತ ತುಂಬಾ ಬೇಜಾರಾಗ್ತಾ ಇದೆಯಪ್ಪ. ನನ್ನ ಮಾಧ್ಯಮಗಳ ಮುಖಾಂತರ ನಾನು ಶಾಸಕರಿಗೆ ಮನವಿ ಮಾಡ್ತಾ ಇದ್ದೀನಿ.
ಅಧಿಕಾರಿಗಳು
ಆ ಯಮ್ಮನಿಗೆ ಇವಾಗ ಅದು ಮಿನಿಸ್ಟರ್ ಬೇರೆ ಆಗಿದ್ದಾರೆ. ನಾನು ನಮ್ಮ ಊರವ್ರ ಪರವಾಗಿ ಮನವಿ ಮಾಡ್ತಾ ಇದ್ದೀನಿ, ಇದನ್ನು ರದ್ದುಗೊಳಿಸ್ಬೇಕು, sundarapalyaದಲ್ಲಿರೋರ್ನೇ ಆಯ್ಕೆ ಮಾಡಬೇಕು ಅಂತ ಮಾಧ್ಯಮಗಳ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ ಶಾಸಕ
ಅಧಿಕಾರಿಗಳಿಗೆ ತಿಳಿಸಿದಾಗ ಏನು ಹೇಳಿದ್ದಾರೆ ಅಧಿಕಾರಿಗಳು?
ಅಧಿಕಾರಿಗಳಿಗೆ. ನಾನು ಮನವಿ ಸಲ್ಲಿಸಿದೆ, ಆವತ್ತು ಅವ್ರು ಇಲ್ಲಿಲ್ಲ. ಆಮೇಲೆ ಮಾಧ್ಯಮಗಳ ಮುಖಾಂತರ ಕೂಡ ತಿಳಿಸಿದ್ದೀನಿ. ನಾನು ಸಿ ಡಿ ಪಿ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳಿದೆ, ಸರ್ ಏನು ಸರ್ ನಮ್ಮ ಅರ್ಜಿಗೆ ರಿಪ್ಲೈನೇ ಇಲ್ಲ ಅಂತ ಹೇಳಿದ್ದಕ್ಕೆ, ಅಪ್ಪ ನಾನು ಡಿ ಡಿ ಕಳಿಸಿದ್ದೀನಿ, ಅವ್ರು ನನಗೆ ಇನ್ನೂ ಏನು ಆದೇಶ ಅಂತ ಕೊಟ್ಟೇ ಇಲ್ಲ ಅಂತ ಹೇಳ್ತಾರೆ. ಬೇಕಾದರೆ ಅರ್ಜಿ ಇರೋದು, ಮಾಧ್ಯಮಗಳು ಬಂದಿರೋದು ನಾನು ಕೊಡ್ತೀನಿ.
ಇಷ್ಟೆಲ್ಲ ಆಗ್ತಾ ಇದೆ. ಅದಕ್ಕೆ ನಾವು ಎರಡು ಸೆಂಟ್ರಿಗೂ ಬೀಗ ಜಡಿಸ್ತಾ ಇದ್ದೀವಿ. ಈ ಸೆಂಟ್ರು ಬೇಡ, ಆ ಸೆಂಟ್ರು ಬೇಡ, ಇದು ಕ್ಲೀನಾಗಿ ನಮಗೆ ಒಂದು ವ್ಯವಸ್ಥೆ ಆಗಬೇಕು. sundarapalya ಮಕ್ಕಳಿಗೆ, ಹೆಣ್ಮಕ್ಳೇ ಇಲ್ಲಿ ಆಗಬೇಕು ಅಂತ. ಅದಕ್ಕೆ ಎರಡು ಸೆಂಟ್ರಿಗೂ, ಒಂದನೇ ಕಾಲೋನಿಯಲ್ಲಿ ಇರುವ ಸೆಂಟ್ರಿಗೂ ಈ ಸೆಂಟ್ರಿಗೂ ಬೀಗ ಜಡಿತಾ ಇದ್ದೀವಿ. ಅದುವರೆಗೂ ಸೆಂಟ್ರ್ ತೆಗೆಯೋದು ಬೇಡ. ನಾನು ಇವರು ನಮ್ಮ ಊರವ್ರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೆ. ಇಲ್ಲ ಅಂದರೆ ನಾವು ಪ್ರತಿಭಟನೆ ಮಾಡೋದಕ್ಕೂ ಇನ್ನೊಂದಕ್ಕೂ ಇನ್ನು ಮುಂದೆ ಹೋಗೋದಕ್ಕೂ ಇದನ್ನು ಏನು ಪರಿಷ್ಕಾರ ಆಗಿಲ್ಲ ಅಂದರೆ ಮುಂದೆ ಹೋಗೋದಕ್ಕೂ ನಾವು ರೆಡಿಯಾಗಿದ್ದೀವಿ. ಇಷ್ಟು ಮಾತ್ರ ನಾನು ಮನವಿ ಮಾಡ್ತಾ ಇದ್ದೀವಿ.
ನಿಮ್ಮ ಮೂಲ ಉದ್ದೇಶ ಏನು ಇವತ್ತಿನ ದಿವಸ?
ಮೂಲ ಉದ್ದೇಶ ಇಷ್ಟೇ, ನಮ್ಮ ಸುಂದರಪಾಳ್ಯದವರೇ ಆಗಿರಬೇಕು. ಯಾರಾದರೂ ಆಗಲಿ, ಎನಿ ಕ್ಯಾಸ್ಟ್, ಯಾವ ಕ್ಯಾಸ್ಟ್ ಆದರೂ ಆಗಲಿ, sundarapalya ಹೆಣ್ಮಕ್ಳೇ ಆಗಬೇಕು ಅನ್ನೋದೇ ಉದ್ದೇಶ, ಮೂಲ ಉದ್ದೇಶ. ಇನ್ನೇನು ಬೇರೆ ಏನೂ ಇಲ್ಲ. ಇವಾಗ ಇಲ್ಲಿರೋರು ಇಲ್ಲಿರೋರು ಬಿಟ್ಟು ಬೇರೆ ಇವಾಗ ಬೇರೆಯವ್ರಿಗೂ ಕೂಡ ಅಲ್ಲೇ ಅವ್ರಿಗೆ ಇದು ಡ್ಯೂಟಿ ಮಾಡ್ತಾ ಇದ್ದಾರೆ. ಅಲ್ಲಿ ಬಂದ್ಬಿಟ್ಟು ನಮ್ಮ ಸುಂದರಪಾಳ್ಯದಲ್ಲಿ ಅನ್ಯಾಯ ಆಗಲ್ವಾ? ಹೋಗ್ಲಿ, ಮೂರು ಸಾವಿರ ಜನ ಇರೋದು, ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಅದರಿಂದ ನಾನು ಮನವಿ ಮಾಡ್ತಾ ಇದ್ದೀನಿ ಸರ್.
ಹೇಳ್ತಾನೆ ಇದ್ದೀವಿ, ಎಂಟು ತಿಂಗಳಿಂದ ಹೇಳ್ತಾ ಇರೋದು. ಬಂದಿದ್ದಾವಾಗೆಲ್ಲ ಹೇಳ್ತಾನೆ ಇರ್ತೀವಿ, ಅವ್ರು ಬಂದೇ ಇಲ್ಲ. ಮತ್ತೆ ನಮ್ಗೆ ಗೊತ್ತೇ ಇಲ್ಲ, ನಾವು ಊರಿನಲ್ಲಿ ಇಲ್ಲ. ಅವಾಗ ಬಂದು ಓಪನ್ ಮಾಡಿದ್ದಾರೆ ಅವರು. ಅದು ಮತ್ತೆ ಅಲ್ಲಿ ಕ್ಲೋಸ್ ಮಾಡಿದ್ದಾರೆ, ಓಪನ್ ಆಗಿಲ್ಲ, ಅಲ್ಲಿ ಕೊಟ್ಟಿಲ್ಲ. ನಾವು ಊರಿನಲ್ಲಿ ಯಾರನ್ನ ಅವ್ರು ಮಾಡಿ, ಯಾಕೆ ಅಷ್ಟನ್ನಾಗಲಿ ಅವ್ರಿಗೆ ಮಾಡಬೇಕು, ನಮ್ಮ ಊರವ್ರಿಗೆ ಅವಕಾಶ ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅವ್ರು ಬೇರೆಯವ್ರಿಗೆ ಬೇರೆಯವ್ರಿಗೆ ಜಾಬ್ ಮಾಡ್ತಾ ಇದ್ದಾರೆ. ಅವ್ರು ಇವಾಗಿನಿಂದ ಒಂದು ಏಳು ಸತಿ ಏನೋ ಟ್ರಾನ್ಸ್ಫರ್ ಆಗಿದ್ದಾರೆ ಅವರು. ಅಂತ ಅವ್ರಿಗೆ ಕೊಡ್ತಾ ಇದ್ದಾರೆ ಅವಕಾಶ. ಅವ್ರು ಹೇಳಿದಂಗೆ ಮಾಡ್ಕೋಬೇಕಂತ ಅವ್ರು ಮೇಡಮ್ ಅವ್ರು ಹೇಳ್ತಾರೆ. ಅವ್ರು ಹೆಂಗೆ ಹೇಳ್ತಾ ಹಂಗೆ ಮಾಡ್ಕೋಬೇಕಂತೆ. ಮೂರು ಕಿಲೋಮೀಟರ್ನಲ್ಲಿ ಅವ್ರು ನಾವು ಯಾರು ಬೇಕಂತ ಅವ್ರು ಮಾಡ್ಕೊಂತಾರಂತೆ ಅವರು.
ಎಲ್ಲರ ಮೇಲೆ ಬೈತಾ ಇದ್ದಾರೆ ಅವರು.
ಅದಕ್ಕೆ ಕೇಳಿದೆ,
ಮೀಟಿಂಗ್ ನಡೀತಾ ಇದೆ ಅಂತ ಯಾರು ಹೇಳಿದ್ದು ಇವ್ರಿಗೆ ಅಂತ ಅವ್ರಿಗೆ ಬೈತಾ ಇದ್ರು ಮೇಡಮ್.
ಅಲ್ಲಿ ಬಂದಿದ್ದ ತಕ್ಷಣ ಕೇಳಿದ ತಕ್ಷಣ ಮೀಟಿಂಗ್ ಯಾರು ಹೇಳಿದ್ದು, ಅವ್ರಿಗೆ ಒಳಗಡೆ ಟೀಚರ್ಸ್ ಇದ್ದಾರಲ್ಲ ಅವ್ರಿಗೆ ಬೈತಾ ಇದ್ದಾರೆ ಅವರು. ನೀವೆಲ್ಲ ಯಾರು ಹೇಳಿದ್ದು ಮೀಟಿಂಗ್ ಇದೆ ಅಂತ ಯಾರು ಹೇಳಿದ್ದು ಇವ್ರಿಗೆಲ್ಲ ಅಂತ ಅವ್ರು ಬೈದ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವಾಗ ಮತ್ತೆ ಬಂದು ಸೆಂಟರ್ ಬಂದ್ ಮಾಡ್ತೀನಿ ಅಂತ ಅದಕ್ಕೆ ಏನಾರ ಆಚೆ ಮೀಟಿಂಗ್ ನಾವು ಮಾಡ್ಕೊಂತೀವಿ ಅಂತ ಹೋಗ್ಬಿಟ್ಟು ಅಷ್ಟೇ.
ಪಂಚಾಯತಿಯಲ್ಲಿ, ಅದರಲ್ಲೂ ಸುಂದರಪಾಳ್ಯದಲ್ಲಿ ಮೂರನೇ ಅಂಗನವಾಡಿಯನ್ನು ಪ್ರಾರಂಭ ಮಾಡೋ ವಿಷಯದಲ್ಲಿ ಸುಮಾರು ಎಂಟು ತಿಂಗಳುಗಳಿಂದ ಅನೇಕ ಗೊಂದಲಗಳು. ಸರಿಯಾಗಿ ಅದರ ಬಗ್ಗೆ ಯಾರಿಗೂ ಮಾಹಿತಿ ಇಲ್ಲ, ಯಾರಿಗೂ ಕೂಡ ವಿಷಯ ತಿಳಿಸ್ತಾ ಇಲ್ಲ. ಯಾರೋ ಒಬ್ರು ಬಂದು ರೂಮ್ ಬೇಕು ಅಂತಾರೆ, ಮತ್ತೊಬ್ಬರು ರೂಮ್ ಬಂದು ಯಾವುದೋ ಶಾಲೆ ಕೊಠಡಿಯಲ್ಲಿ ಅದನ್ನು ಪ್ರಾರಂಭ ಮಾಡ್ತಾರೆ, ಇನ್ನೊಬ್ರು ಯಾರೋ ಹೋಗಿ ಅದನ್ನು ಅಬ್ಜೆಕ್ಷನ್ ಮಾಡಿ ಬೀಗ ಹಾಕಿಸ್ತಾರೆ. ಇದು ಈ ರೀತಿ ಆಗಿರೋದ್ರಿಂದ ಗರ್ಭಿಣಿ ಹೆಂಗಸರಿಗೆ ಮತ್ತು ಮಕ್ಕಳಿಗೆ ವಿಪರೀತ ತೊಂದರೆ ಆಗ್ತಾ ಇದೆ. ಯಾವ ಸೆಂಟ್ರಲ್ಲಿ ತಾವು ಹೋಗಿ ಅಲ್ಲಿ ಸಿಗತಕ್ಕಂಥ ಪದಾರ್ಥಗಳನ್ನ ತಗೋಬೇಕು, ಏನು ಮಾಡಬೇಕು, ಯಾವುದೂ ಕೂಡ ಸರಿಯಾದ ಮಾಹಿತಿ ಇಲ್ಲ. ಯಾರನ್ನು ಕೇಳಿದ್ರೂ ಕೂಡ ಮಾಹಿತಿ ಬಗ್ಗೆ ಕೊರತೆ. ಜೊತೆಗೆ ಇಲ್ಲಿ ಪ್ರಾರಂಭವಾಗಿರುವಂತಹ ಮೂರನೇ ಅಂಗನವಾಡಿಯ ಒಂದು ಆಯ್ಕೆ ವಿಷಯದಲ್ಲಿ ಪೂರ್ತಿ ಅವೈಜ್ಞಾನಿಕವಾದದ್ದು, ಯಾವುದೇ ರೀತಿಯಾದಂತಹ ವೈಜ್ಞಾನಿಕವಾದಂತಹ ಮಾಹಿತಿ ಇಲ್ಲ. ಜೊತೆಗೆ ಯಾವುದು ಯಾವ ಮಾನದಂಡದ ಮೇಲೆ ಆಯ್ಕೆ ಮಾಡಿದ್ದಾರೆ, ಅವರಿಗೆ ಯಾವ ಮಾನ್ ಮಾನದಂಡದಲ್ಲಿ ಆ ಅಂಗನವಾಡಿಯನ್ನು ಪ್ರಾರಂಭ ಮಾಡಿದ್ದಾರೆ, ಯಾವುದೂ ಕೂಡ ಮಾಹಿತಿ ಇಲ್ಲ. ಎಲ್ಲೂ ಕೂಡ ನೋಟಿಫಿಕೇಶನ್ ಜಾರಿ ಮಾಡಿಲ್ಲ. ಈಗಾಗಲೇ ಇಡೀ ತಾಲೂಕಲ್ಲಿ ಖಾಲಿ ಇರುವಂತಹ ಎಲ್ಲ ಅಂಗನವಾಡಿಗಳಿಗೂ ಕೂಡ ನೋಟಿಫಿಕೇಶನ್ ಜಾರಿ ಮಾಡಿ ಅದಕ್ಕೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಹತ್ತೊಂಬತ್ತನೇ ತಾರೀಕು, ಬಹುಶಃ ಹತ್ತೊಂಬತ್ತನೇ ತಾರೀಕು ಕೊನೆ ದಿನಾಂಕ ಅಂತ ಗೊತ್ತಿದೆ. ಆದರೆ ಸುಂದರಪಾಳ್ಯದಲ್ಲಿ ಆಗ್ತಾ ಇರುವಂತಹ ಅಂಗನವಾಡಿಗೆ ಯಾವುದೇ ನೋಟಿಫಿಕೇಶನ್ ಜಾರಿ ಮಾಡಿಲ್ಲ. ಇದಕ್ಕೆ ಕಾರಣ ಏನು? ಇದನ್ನು ಕೇಳಿದಾಗ ಯಾರೂ ಕೂಡ ಮಾಹಿತಿ ಕೊಟ್ಟಿಲ್ಲ. ಇವಾಗ ಈಗಾಗಲೇ ಮೇಡಮ್ ಅವರು ಇಲ್ಲಿ ಬಂದಿದ್ದಂಥ ಮೇಡಮ್ ಅವ್ರನ್ನ ಕೇಳಿದಾಗಲೂ ಕೂಡ ಅವರು ನಿಮಗೆ ಮಾಹಿತಿ ಬೇಕಾದರೆ ನಮ್ಮ ಕಚೇರಿಗೆ ಬಂದು ತಗೊಂಡು ಹೋಗಬೇಕು, ನಾವು ಮಾಹಿತಿ ತಗೊಂಡು ಓಡಾಡಲ್ಲ ಎಲ್ಲೂ ಕೂಡ, ಹಾಗಾಗಿ ನಾವು ಕೊಡಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಇದನ್ನ ಪರಿಹಾರ ಮಾಡಿ ಊರವರಿಗೆ ಅನುಕೂಲ ಮಾಡಿಕೊಡ್ಬೇಕು. ಯಾಕಂದ್ರೆ ಗರ್ಭಿಣಿ ಸ್ತ್ರೀಯರು ಮತ್ತೆ ಮಕ್ಕಳು ಈ ಅಂಗನವಾಡಿಯ ಕೊರತೆಯಿಂದ ಅವರು ನಷ್ಟ ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ಕಚೇರಿಗೆ ಮತ್ತೆ ಡಿಪಾರ್ಟ್ಮೆಂಟು ಮತ್ತೆ ಎಮ್ ಎಲ್ ಎ ಮೇಡಮ್ ಅವ್ರಿಗೂ ಕೂಡ ನಾವು ಊರಿನ ಗ್ರಾಮಸ್ಥರಾದವರು ಆಗ್ರಹ ಮಾಡ್ತಾ ಇದ್ದೀವಿ.
ನಿಂತ್ಕೊಳ್ಳಿ.